ಏನು ತೊಂದರೆ ಆಗಿಲ್ಲಮ್ಮ, ಈ ಟ್ಯಾಬ್ಲೆಟ್ ತಗೊಳ್ಳಿ, ಎಲ್ಲ ಸರಿ ಆಗುತ್ತೆ.
ಸರಿ ಸಾ, ಆಯ್ತು.
ಅಮ್ಮ ನಿಂತ್ಕೊ ಇಲ್ಲಿ. ನಾಳೆನೆ ದುಡ್ಡು ಕಟ್ಕೊಡ್ತೀನಿ ಹೋಗಿ ಸಾ ಅಂತ ಅಂದ್ಬಿಟ್ಟು ಮೂರ್ ವಾರದಿಂದ ದುಡ್ಡು ಕಟ್ದೆ ಕದ್ದು ಕದ್ದು ತಿರ್ಗಿದೆ ಅಮ್ಮ. ಅವತ್ ಹಂಗ ಹೇಳ್ದವ ಸದ್ದಿಲ್ದ ಇವ ಸಿಕ್ಕಿದೆ. ಎಲ್ಲಮ್ಮ ದುಡ್ಡು?
ಕಟ್ಕೊಡ್ತೀನಿ ಬಿಡಿ ಸಾ.
ಹೌದು, ಸಿಕ್ ಸಿಕ್ಕತ್ತೆಲ್ಲ ದುಡ್ಡು ಕಟ್ಟು ದುಡ್ಡು ಕಟ್ಟು ಅಂದ್ರೆ ಎಲ್ಲಿಂದ ಕಟ್ತಾರೋ? ಇದು ಹಾಸ್ಪಿಟಲ್ ಒಂದು ಜ್ಞಾನ ಇಲ್ವಾ ಮರ ನಿನ್ಗೆ? ಎಷ್ಟು ಕಟ್ಬೇಕು ಎಷ್ಟು ಕಟ್ಬೇಕ ಮರ್ಯಾ?
ಯಾರಮ್ಮ ಇವರು?
ನನ್ ಗಂಡ ಸಾ.
ಒಂದೆರಡು ದಿನ ಕಟ್ಕೊಡ್ತೀನಿ ಬಿಡು.
ಅಮ್ಮ ದುಡ್ಡು ಕಟ್ಟಿ ಮತ್ತ.
ಸಾ ಈಗ ನಂತ ದುಡ್ಡಿಲ್ಲ, ನೆಕ್ಸ್ಟ್ ವಾರ ಕಟ್ಕೊಡ್ತೀನಿ ಹೋಗಿ.
ಅಮ್ಮ ಮೊನ್ನೆ ನೋಡಿದ್ರೆ ನಿನ್ ಗಂಡ ಕೂಗಾಡ್ತೀನಿ ಹಾಸ್ಪಿಟ್ಲಲ್ಲಿ, ಎರಡ್ ದಿನದಲ್ಲಿ ಕಟ್ಕೊಡ್ತೀನಿ ಹೋಗಿ ಅಂತ. ಕರೆಮ್ಮ ನಿನ್ ಗಂಡನ.
ಸಾ ನಾನೇ ಕಟ್ಕೊಡ್ತೀನಿ ಸಾ ನೆಕ್ಸ್ಟ್ ವಾರ.
ಅವೆಲ್ಲ ಆಗಲ್ಲ ಕಣಮ್ಮ, ದುಡ್ಡು ಕಟ್ಲೇಬೇಕು.
ಸಾ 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 ನನ್ ಗಂಡನ್ ಕರಿಬೇಡಿ ಸಾ.
ಅಣ್ಣ ಅಣ್ಣ ಅವತ್ತೇನೋ ಎಗ್ರಾಡ್ತಿದ್ದಲ್ಲ ಬಣ ಈಚೆ ಕಲಿ. ಏನ್ ಸಾ ನಿಮ್ನೆಲ್ಲ ಕಣ ಕರ್ದಿದ್ವಿ ಅಮ್ಮನ್ ಗಂಡನ.
ಏಯ್, ಇವಳ ಗಂಡ ನಾನೇಯ.
ಹಾ ಅಮ್ಮ ಮೊನ್ನೆ ನೋಡಿದ್ರೆ ಹಾಸ್ಪಿಟ್ಲಲ್ಲಿ ಅದ್ ಯಾವನ್ನ ತೋರ್ಸ್ಬಿಟ್ಟು ಇವ ನನ್ ಗಂಡ ಅಂದಿಲ್ಲಮ್ಮ.
ಅವನಮೆ
ರೀ ಯಾರು ಇಲ್ಲ ಕಣ್ರಿ.
ಯಾರೂ ಇಲ್ಲ, ಯಾರೂ ಇಲ್ವಾ?
ಅವ್ವ
ಏಯ್, ಹೆಂಗಿದ್ನ ಅವ?
ಅಣ್ಣ ಅವ ಉದ್ದಕ್ಕ ಬೆಳ್ ಬೆಳಗಿದ್ದ ಕಣ.
ಬೆಳಗಿರಂಬೇಕಾ?
ರೀ ಇಲ್ಲ ಕಣ್ರಿ, ಏ ಇಲ್ಲ ಅವ್ವಯ್ಯಪ್ಪ.
ಬೆಳಗಿರಂಬೇಕಾ? ಬೆಳಗಿರಮ್ನ ನಂದೇನ್ ಕರ್ಗಿದ್ದೆ ನಂದು? ಆ ನಡಿ ಒಳಕ ಹಿಂಗ್ ಮಾಡ್ದಿ. ನನ್ ತಮ್ಮ ನೋಡವ ಸತ್ತಿರಂಗ್ ಕಂಡನ, ಎದ್ ಬರಂಗ ಅವನ ಮುಖ ರವ ರವ ಅಂತದ. ಅಯ್ಯೋ ಮಗ,
ಹೆಂಗಾಯ್ತು ಮಗ?
ಎದ ಊರಿಗೆ ಹಾಸ್ಪಿಟ್ಲ್ಗೆ ಹೋಯ್ತು ಬತ್ನಿ ಅಂತ ನಾನೇ ದುಡ್ಡು ಕೊಟ್ ಕಳಿಸ್ತಿ. ರೋಡ್ ಯಾವನ ಸಿಕ್ಬಿಟ್ಟು ಅಷ್ಟಿಗೆ ಹಾಸ್ಪಿಟ್ಲ್ಗೆ ಹೋದೆ, ಬಿಸ್ತಿರ್ಗೆ ಜೀರ್ಗಕ್ಕ ಕುಡಿ ಹೋಯ್ತಾ ಅನ್ನತ. ಅವ್ನ್ ಮಾತ್ ಕೇಳ್ಕ ಬಂದ್ ಕುಡ್ದಮ್ಮ, ಒಂದ್ ಸ್ವಲ್ಪ ಹೊತ್ತು ಕೂತ್ಕಣ್ಣ, ಹಾರ್ಟ್ ಅಟ್ಯಾಕ್ ಆಗಿ ಹೊಂಟೋಗ್ಬಿಟ್ಟ.
ಈ ಗೂಗಲ್ ಯೂಟ್ಯೂಬ್ ನೋಡ್ಕೊಂಡು ಅವ್ರಿಗೆ ಅವರೇ ಡಾಕ್ಟರ್ಗಳಾಗ್ಬಿಟ್ಟಾರ ಇವಾಗ.
ಕಲ ನನ್ ತಮ್ಮಂಗ ಹಂಗ ಹೇಳದ್ ಬಡ್ಡೆ ಸಿಕ್ಬಿಡ್ಬೇಕು, ಅವ್ನ ಕೊಚ್ಚಾಕ್ಬಿಡ್ತೀನಿ ಕಲ, ಕೊಚ್ಚಾಕ್ಬಿಡ್ತೀನಿ.
ಆಗಿದ್ದಾಗೋಯ್ತು, ಮುಂದಿನ ಕಾರ್ಯ ಏನಿದ್ದು ಅದ್ ನೋಡು.
ಅಯ್ಯೋ ಸುನಿಯಣ್ಣ, ಅಯ್ಯೋ ಕಿಶೋರಣ್ಣ, ನೀವೇ ಹೇಳಿದ್ರಲ್ಲ ಜೀರಿಗೆ ನೀರ್ ಕುಡಿದ್ರೆ ಸರಿ ಆಯ್ತಾ ಅಂತ, ಇಲ್ಲಿ ನೋಡಿದ್ರೆ ಸತ್ ಮನ್ಗಲ್ಲಣ್ಣ. ಅಯ್ಯೋ
ಹಂಗ ಹೇಳದ್ ಬಡ್ಡೆ ಇವನಿ ಅನ್ಲ
ಇವನಿಯ.
ಕೊಚ್ಚಾಕ್ಬಿಡ್ತೀನಿ ಬಡ್ಡೆ ನಿಂತ್ಕ. ನಿಮ್ಗೇನಾದ್ರು ಆದ್ರೆ ಇಂತ ನನ್ ಮಕ್ಳು ಮಾತ್ ಕೇಳಬಾರ್ದು, ಡಾಕ್ಟರ್ ಹತ್ರ ಹೋಗಿ.
ಇವತ್ತ ಹುಟ್ಟದ ದಿನ ಅಂತ ಯಾರಿಗೂ ಗೊತ್ತಿಲ್ಲ ಅನ್ಸುತ್ತ. ಒಬ್ರು ವಿಶ್ ಮಾಡಿಲ್ಲ, ಅವ್ರ ನಾಲ್ಗ ಸೇದೋಗವು. ನನ್ ಗಂಡನ್ ತಿನ್ಕೊಳ್ಳೋನು ಮರ್ಕಣನ ಅನ್ಸುತ್ತ. ಮದ್ವೆಗಿಂತ ಮುಂಚೆ ಹನ್ನೆರಡು ಗಂಟೆ ವಿಶ್ ಮಾಡ್ತೀನ, ಈಗ ಅದೇನ್ ಬಂದಿದ್ದ ಬರ್ಬಾರ್ದು ಮುದೇವಿಗ.
ಏನ್ ಮಾಡ್ತಿದ್ದೆ ಅಮ್ಮಿ?
ಪುಳಿಯೋಗರೆ ಮಾಡ್ತಾನೆ.
ದಿನ ಬರೀ ಇದನ್ನೇ ಮಾಡು, ಪುಳಿಯೋಗರೆ ಪುಳಿಯೋಗರೆ ಅನ್ಕೊಂಡು ಕಟ್ಕಾಕ ಬಾ.
ತಕಳಿ.
ನೀರ್ನ ನಿಮ್ಮ ಅಪ್ಪ ತಂದ್ಕೊಟ್ಟನ?
ಕುಡೀರಿ ಕುಡೀರಿ, ನಮ್ಮ ಅಪ್ಪನಿಗೆ ತಂದ್ಕೊಟ್ಟನು ನಾನೇ ಇಲ್ವಾ ಕುಡಿಸಕ? ಕುಡೀರಿ.
ನಂಗ್ ಗೊತ್ತು ಕಮ್ಮಿ, ನೀ ಯಾತಕ್ಕೆ ಹಿಂಗ್ ಆಡ್ತಿದೆ ಅಂತ.
ಯಾತಿಕೆ?
ಎಗ್ರು.
ರೀ, ಎಷ್ಟ್ ಚಪಾತಿ ಬೇಕು ನಿಮ್ಗ?
ಒಂದ್ ಕೊಡಮಿ ಸಾಕು. ಇದೇ ಕಮ್ಮಿ.
ಚಪಾತಿ ಸಾಕ, ಇನ್ನೊಂದ್ ಬೇಕಾ?
ಯಾವ ಚಪಾತಿ ಕೊಟ್ಟೈ?
ರೀ, ಇನ್ನೊಂದ್ ಚಪಾತಿ ಕೊಡ್ಲೆ?
ಬೇಡ ಕಂಡ್ಬಿಡು.
ಥೂ, ಇದೇನೇ ಈ ಬಿಸಿಲು. ಅಮ್ಮೆ ಕುಳ್ಳಿ ಏನ್ ಮಾಡಿದೆ ಅಮ್ಮಿ ಒಟ್ಕ?
ಪುಳಿಯೋಗರೆ ಮಾಡಿದಿ ಕಮ್ಮಿ, ನೀನು?
ಏ, ನಾನು ಅನ್ನ ಸಾರು ಮಾಡಿದ್ದಿ ಕಣ್ತಕ್ಕ.
ರೀ.
ಬಂದೆ ಅಮ್ಮಿ, ಒಂಚೂರು ಅಲ್ಕ ಗುಳ್ಪತದ ಮಾಡ್ಬಿಟ್ ಬರ.
ಏ, ಈ ಪಾಟಿ ಉರಿ ಬಿಸ್ಲಲ್ಲಿ ಯಾವಳ್ ಬಂದಳು ಹೋಗು, ಕರ್ಗೋಯ್ತ್ ನೀ ಕಣ.
ಅಯ್ಯೋ, ಈಗೇನ್ ಒಳದೆ ಪಳ ಪಳನ ತೊಳೆದ್ ಕೆಂಡ ಕಣಗಿದಕ್ಕಂತಕ್ಕ. ಇದೇನಮ್ಮಿ ನಿಮ್ ಕಿಟಿಗ ಇಂಥದ್ ಹಾಕ್ಸ್ಬಿಟ್ಟಿದೆ, ಮೇಕು ಕೇಳಕ್ ಹೇಳದ್ನ?
ನನ್ನೇನ್ ಕೇಳ್ದೆ, ಹೋದವ ಕೇಳು ಹೋಗೋವನ್ನ.
ಇದಾ P V C window screen. ನಮ್ಮನೆ ಕಿಟಕಿಯಿಂದ ಬಿಸಿಲು ತುಂಬಾ ಬರ್ತಿತ್ತು ಅಂತ P V C blinds work ಅವರಿಗೆ ಒಂದು ಕಾಲ್ ಮಾಡಿದೆ ಅಷ್ಟೇ, ಗಾಡಿ ತುಂಬಾ ಐಟಮ್ಸ್ ತುಂಬಿಕೊಂಡು ಮನೆ ಹತ್ರ ಬಂದೇ ಬಿಟ್ರು. ಈ ಪಿ ವಿ ಸಿ ಸ್ಕ್ರೀನ್ ಹಾಕ್ಸ್ಕೊಂಡ್ರೆ ಕಿಟಕಿಯಿಂದ ಬರುವಂತ ಬಿಸಿಲು, ಮಳೆ, ಗಾಳಿ ಎಲ್ಲವನ್ನೂ ತಡೆಯುತ್ತೆ. ಬಿಸಿಲು, ಮಳೆ, ಗಾಳಿ ಎಲ್ಲನೂ ಕಂಟ್ರೋಲ್ ಮಾಡುವುದರ ಜೊತೆಗೆ ಏಳರಿಂದ ಎಂಟು ವರ್ಷ ಬಾಳಿಕೆ ಬರುತ್ತೆ. ಮೈಸೂರು, ಬೆಂಗಳೂರು, ಆಲ್ ಓವರ್ ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿದ್ರು ಅಲ್ಲಿಗೆ ಬಂದು ಫಿಟ್ ಮಾಡ್ಕೊಡ್ತಾರೆ, ಅದು ಕಡಿಮೆ ಬೆಲೆಗೆ. ನಿಮಗೆ ಇಷ್ಟವಾದ ಕಲರ್ನೇ ನೀವು ಹಾಕಿಸ್ಕೋಬಹುದು. ನೀವು ನಿಮ್ಮ ಮನೆಯ ಕಿಟಕಿ ಅಥವಾ ಡೋರ್ಗಳಿಗೆ ಈ ರೀತಿ ಪಿ ವಿ ಸಿ ಸ್ಕ್ರೀನ್ ಹಾಕ್ಸೋದಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಕಾಲ್ ಮಾಡಿ, ನಿಮ್ಮ ಮನೆಗೆ ಬಂದು ಫಿಟ್ ಮಾಡ್ಕೊಡ್ತಾರೆ.
ಬನ್ರಪ್ಪ, ಊಟ ಮಾಡ್ಕೊಳ್ಳಿ, ಹೊತ್ತಾಯ್ತು.
ಅವವ್, ನೀ ಯಾಕವ ತರಕೋದ ಈ ಮಂಡಿ ನೋವಲೆ?
ನಾ ತರ್ದಿನ್, ಯಾರಪ್ಪ ತರೋರು?
ಮಂಡಿ ನೋವಾ? ಅದಕ್ಕೆ ಬಾಜಿ ಬಿದ್ಬಿಟ್ರಾ?
ಏ ಇಲ್ಲ ಬಾಮೇದ, ಈ ವಯಸ್ಸಾದವ್ರಿಗ ಮಂಡಿ ನೋವು ಬರೋದು ಸೊಂಟ ನೋವು ಬರೋದು ಮಾಮೂಲಿ ತಾನೆ.
ಹಾಸ್ಪಿಟ್ಲ್ ಕರ್ಕೊಂಡ್ ತೋರ್ಸ್ಬೇಕು ತಾನೆ?
ನಾನು ಎಷ್ಟು ಅಂತ ಕರ್ಕೊಂಡೋಗ್ಲಿ? ಎಲ್ಲ ಹಾಸ್ಪಿಟಲ್ ಕರ್ಕೊಂಡೋಗಿ ತೋರಿಸಿ ಸಾಕಾಗದ. ದೊಡ್ಡ ಹಾಸ್ಪಿಟಲ್ ಕರ್ಕೊ ಹೋದ್ರೆ ಆಪರೇಷನ್ ಮಾಡ್ಸಿ ಅಂತ ಹೇಳ್ತಾರ. ಈ ನಮ್ಮವ್ವ ಆಪರೇಷನ್ ಮಾಡಿಸ್ಕೊಳಕ ಭಯ ಅಂತ ಹೇಳ್ತಾಳ.
ನಾನೊಂದು ಹಾಸ್ಪಿಟ್ಲ್ ಹೇಳ್ತೀನಿ, ಅಲ್ಲಿ ಕರ್ಕೊಂಡೋಗಿ ಆಪರೇಷನ್ ಮಾಡದೆ ಒಂದೇ ಒಂದ್ ಇಂಜೆಕ್ಷನ್ ಅಲ್ಲಿ ಮಂಡಿ ನೋವು ವಾಸಿ ಮಾಡ್ತಾರ.
ಯಾವ ಹಾಸ್ಪಿಟ್ಲ?
Bengaluru pain clinic.
ಹೌದು, ಬೆಂಗಳೂರಿನ ಜೆಪಿ ನಗರದಲ್ಲಿ ಬೆಂಗಳೂರು ಪೇನ್ ಕ್ಲಿನಿಕ್ ಅಂತ ಹಾಸ್ಪಿಟಲ್ ಇದೆ. ಇಲ್ಲಿ ಯಾವುದೇ ರೀತಿಯ ಆಪರೇಷನ್ ಮಾಡದೆ ಒಂದೇ ಒಂದು ಇಂಜೆಕ್ಷನ್ ನಲ್ಲಿ ಮಂಡಿ ನೋವನ್ನ ವಾಸಿ ಮಾಡ್ತಾರೆ. ವಯಸ್ಸಾಗಿದೆ ಈ ರೀತಿ ಮಂಡಿ ನೋವು ಬರೋದು ಮಾಮೂಲಿ ಅಂತ ನೆಗ್ಲೆಕ್ಟ್ ಮಾಡಬೇಡಿ. ಮಂಡಿ ನೋವು ಯಾಕೆ ಬರುತ್ತೆ, ಅದಕ್ಕೆ ಟ್ರೀಟ್ಮೆಂಟ್ ಏನು ಅಂತ ಎಲ್ಲವನ್ನು ಡಾಕ್ಟರ್ ಎಕ್ಸ್ಪ್ಲೈನ್ ಮಾಡ್ತಾರೆ. ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಲಿ ಈ ರೀತಿ ಪ್ರಾಬ್ಲಮ್ ಇದ್ರೆ ಈ ವಿಡಿಯೋನ ಶೇರ್ ಮಾಡಿ, ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ. Address Bengaluru pain clinic, J P Nagar, Bengaluru.
ಕಪ್ಪು ನಮ್ದೇ ಆಗ್ಬೇಕು ಅಂತ ಹದಿನೆಂಟು ವರ್ಷಗಳಿಂದ ಕಾಯ್ತಾ ಇದ್ವಿ. ಇವಾಗ ಕಪ್ಪು ನಮ್ದಾಗಿದೆ. ನಿಮ್ಗೆ ಏನ್ ಅನಿಸ್ತಾ ಇದೆ ಅಮ್ಮ?
ನಮ್ದು ಕಪ್ಪ ಆಗ್ಬೇಕು ಅಂತ ಕಾಯ್ತಾ ಇದ್ವಿ. ಇವತ್ತು ಹುಮ್ಮಸ್ಸಿಂದ ನಮ್ದೇ ಕಪ್ಪಾಗಿದೆ. J C B J C B J C B.
ಮಾವ ಮಾವ, ಸೂರ್ಯ ಹೇಳ್ತಾ ಎಲ್ಲಿಗೆ ಹೋಯ್ತಾದ?
ವಾ ಬಾ ಬಾ ಮೈದ, ಇದೇ ಗೆಲುವೈತಿದೆ.
ಮೊದಲು ಕೆಲ್ಸಕ್ಕೆ ಹೋಗ್ತಿದ್ದೆ, ತುಂಬಾ ಚೆನ್ನಾಗಿ ಸಂಪಾದನೆ ಮಾಡ್ತಿದ್ದೆ. ಮನೆಯವರು ಚೆನ್ನಾಗಿದ್ರು, ನನ್ನನ್ನು ಚೆನ್ನಾಗಿ ನೋಡ್ಕೊತಿದ್ರು. ಆದ್ರೆ ಈಗ ಎರಡು ತಿಂಗಳಿಂದ ಕೆಲ್ಸಕ್ಕೆ ಹೋಗ್ತಾ ಇಲ್ಲ. ಇವಾಗ ಮನೇಲಿ ತುಂಬಾ ಕಷ್ಟ ಆಗ್ಬಿಟ್ಟಿದೆ. ಈ ಕಷ್ಟಕ್ಕೆಲ್ಲ ನೀನೇ ಕಾರಣ ಅಂದ್ಬಿಟ್ಟು ಮನೆಯಿಂದ ಹೊರಗಡೆ ಹಾಕ್ಬಿಟ್ರು. ಅದಕ್ಕೆ ಹೋಗ್ತಿದ್ದೀನಿ.
ಬಾ ಮೈದ, ಅಲ್ಲಿ ನೋಡು. ಆ ದೇವ್ರ ಫೋಟೋ ಚೆನ್ನಾಗಿದ್ದಾಗ ನಮ್ಮ ಮನೆ ದೇವ್ರು ಅಂತ ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತಿದ್ರು. ಇವಾಗ ಹೊಡೆದಾಗೈತೆ, ಅದಕ್ಕೆ ಹೊರಗಡೆ ತಂದು ಹಾಕವ್ರೆ. ದೇವ್ರನ್ನೇ ಹೊರಗಡೆ ಹಾಕಿರೋರು ಇನ್ನು ನಾನು ನೀನು. ಕುಳ್ಳಿ ಐ ಹೆಂಗ್ಯಪ್ಪ ಹೇಳೋದು?
ಹ್ಮ್ ಹೇಳು.
I I love you.
ಸಾರಿ ಅಣ್ಣ, ನೀವು ತುಂಬಾ ಲೇಟಾಗಿ ಹೇಳ್ಬಿಟ್ರಿ.
ರೀ ಬಿಸ್ನೀರ್ ತಗೊಳ್ಳಿ.
ಇದೇ ಕಾಕ ಬಾಜಿಗೆ ಏನಾಯ್ತು?
ಅಯ್ಯೋ ಹುಷಾರಿಲ್ಲಕಪ್ಪ.
ಹಾಸ್ಪಿಟ್ಲ್ ಕರ್ಕೊ ಬರ್ತೇನೆ.
ಏ ಹಾಸ್ಪಿಟ್ಲ್ ತೋರ್ಸಿದ್ಮೇಲೆ ಜಾಸ್ತಿ ಆಗಿರೋದು.
ಏ ಗೌರ್ಮೆಂಟ್ ಹಾಸ್ಪಿಟ್ಲ್ ಕರ್ಕೊ ಹೋಗೋದಲ್ವಾ?
ಫಸ್ಟ್ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿದ್ದಿ ಸಾ.
ಏನಾಗಿದ್ದಪ್ಪ?
ಜ್ವರ ಸಾ.
ತಕ.
ಸಾ ಇಂಜೆಕ್ಷನ್.
ಏನು ಬೇಡ ಹೋಗು, ವಾಸಿ ಆಗುತ್ತೆ.
ನೀವ್ ಯಾವ ಡಾಕ್ಟರ್ ಮರಿಯ ಸರಿಯಾಗಿ ನೋಡೋದೇ ಇಲ್ಲ. ಬೇರೆ ಹಾಸ್ಪಿಟ್ಲಿಗೆ ಹೋಗೋದೇ ಸರಿ.
ಇನ್ಯಾವ ಹಾಸ್ಪಿಟ್ಲ್ಗೆ ಹೋಗಿದ್ರಿ?
ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋದೆ.
ಏನಾಗಿದೆ?
ಜ್ವರ ಸಾ.
ಎಲ್ಲಿ ಯಾನಿ ನಾಲ್ಗೆ ತೆಗೀರಿ. ಸಿಸ್ಟರ್, ಇವ್ರಿಗೊಂದು ಗ್ಲೂಕೋಸ್ ಹಾಕಿ.
ಸಾ ಜ್ವರಕ್ಕೆ ಗ್ಲೂಕೋಸಾ?
ವಾಸಿ ಆಗ್ಬೇಕಲ್ಲ, ಹಾಕ್ಸ್ಕೊಳ್ಳಿ.
ಹಾ.
ಒಂದು ಬ್ಲಡ್ ಟೆಸ್ಟ್ ಮಾಡಿಸಿ, ಒಂದು ಯೂರಿನ್ ಟೆಸ್ಟ್ ಮಾಡಿಸಿ, ಒಂದು ಟೆನ್ ಡೇಸ್ ಮಾತ್ರೆ ಬರ್ತಿರ್ತೀನಿ ತಗೊಳ್ಳಿ. ಕಮ್ಮಿ ಆಗಿಲ್ಲ ಅಂತಂದ್ರೆ ಮತ್ತೆ ಬನ್ನಿ, ಚೆಕಪ್ ಮಾಡೋಣ, ಆಯ್ತಾ?
ಬ್ಲಡ್ ಟೆಸ್ಟು, ಯೂರಿನ್ ಟೆಸ್ಟು, ಆ ಟೆಸ್ಟು ಈ ಟೆಸ್ಟು ಎಲ್ಲನೂ ಮಾಡಿಸಿ ಕೊನೆಗೆ ಬಿಲ್ ನೋಡ್ತೀನಿ, ಜ್ವರವಾಗಿ ಚಳಿ ಜ್ವರನೇ ಬಂದ್ಬಿಡ್ತು ಕಲ.
ಅದೆಷ್ಟ್ ಮಾತಾಡದೆ ಮುಚ್ಚು ಮುದೆ ಬಾಯ, ಇನ್ನೊಂದಷ್ಟು ದುಡ್ಡು ಸುರಿಬೇಕಾದ್ದು ಕುಡಿ.
ಸುಟ್ಬಿಡ್ತದ ಬಡ್ಡೆ.
ಸುಡ್ ಸುಡೋನೆ ಕುಡಿಬೇಕಣ ಕುಡಿ. ಅವ ನಂಗೊಸಿ ದುಡ್ಡು ಬೇಕು. ಯಾತಿಕ ಮುದೇವಿ? ಬಟ್ಟ ತಗೊಳಕ. ಏ ನಿಂಗೊಂಥರ ಸುಮಾನಕಲ್ಲ, ಇವಾಗ ಕೊಟ್ಟೆ ಕೊಡಲ್ವ ಹೇಳು? ಅಲ್ಲಿ ನಿಮ್ಮ ಅಪ್ಪನ್ ಸಳ್ ಜಾಬಲ್ಲಿ ಇರ್ಬೇಕು ಎತ್ಕ. ಹ್ಞೂ ಅಪ್ಪಂಗ್ ಗೊತ್ತಾರ ಜೋಡ್ ತಕ ಹೊಡಿತಾನೆ ಅಷ್ಟೇ. ಏ ಅದ್ ಅಡ್ಮುದೇವಿಗೆ ಏನ್ ಗೊತ್ತದ್ದು ಕಣ ಎತ್ಕ. ಮದ್ವಾದಂಗಿನ್ ನಾನೇ ಎಷ್ಟ್ ಸಲ ಎತ್ಕೊಂಡಿಲ್ಲ.
ಕಲ್ಸಮಿ ಕಲ್ಸು, ನಿನ್ ಮಗನ್ಗೂ ನಿನ್ ಬುದ್ಧಿನೇ ಕಲ್ಸು. ಏಯ್ ದುಡ್ಡಲ್ಲಿ ಕಿತ್ಕೊತಾ ಇದೆ?
ಅಪ್ಪ ಬಟ್ಟ ತಕೊಳಕ.
ಬಟ್ಟೆ ತಗೊಳಕ? ಬಟ್ಟೆ ಎಲ್ಲಿ ತಗೊಂಡೆ?
ಗುಂಡ್ಲುಪೇಟೆಲಿ ಹೊಸ್ದಾಗ ಸಿ ಎಂ ಜೆಂಟ್ಸ್ ಕಾರ್ನರ್ ಅಂತ ಓಪನ್ ಆಗದ ಅಲ್ಲಿ.
ಹೌದು, ಗುಂಡ್ಲುಪೇಟೆಯಲ್ಲಿ ಸಿ ಎಂ ಜೆಂಟ್ಸ್ ಕಾರ್ನರ್ ಅಂತ ಒಂದು ಬಟ್ಟೆ ಶಾಪ್ ಓಪನ್ ಆಗಿದೆ. ಇಲ್ಲಿ ನಿಮಗೆ ಬೇಕಾಗಿರುವಂತಹ ಟ್ರೆಂಡಿಂಗ್ ಬಟ್ಟೆಗಳು ಸಿಗುತ್ತವೆ. Jeans pants, premium shirts, baggy pants, five sleeves T shirts, formal pants ಮತ್ತೆ ಶರ್ಟ್ಸ್ ಎಲ್ಲ ಸಿಗುತ್ತವೆ. ನಮ್ಮ ನಂಜನಗೂಡಿನಲ್ಲಿ ಇವರದ್ದೇ ಆದ ಕ್ಲಾಸಿಕ್ ಅಂತ ಮೇನ್ ಬ್ರಾಂಚ್ ಎರಡು ಬಟ್ಟೆ ಶಾಪ್ಗಳು ಇದಾವೆ. ಗುಂಡ್ಲುಪೇಟೆಯಲ್ಲಿ ಹೊಸದಾಗಿ ಓಪನ್ ಆಗಿರೋ ಪ್ರಯುಕ್ತ ತರ್ಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ನಲ್ಲಿ ಬಟ್ಟೆಗಳನ್ನ ಕೊಡ್ತಿದ್ದಾರೆ. ಕಾಂಟ್ಯಾಕ್ಟ್ ನಂಬರ್ ನ ಸ್ಕ್ರೀನ್ ಮೇಲೆ ಹಾಕಿದೀನಿ, ಕಾಲ್ ಮಾಡಿ. Address K R C main road, Ishwar temple opposite, Gundlupet, C M gents corner. ಸ್ವಾಮೀಜಿಗಳೇ, ನಾವು ಮೂರು ಜನ ಬ್ಯಾಚುಲರ್ಸು, ಇವಾಗ ಹೊಸದಾಗಿ ಒಂದು ರೂಮ್ ಮಾಡ್ಕೊಂಡಿದ್ವಿ.
ಆ ರೂಮಲ್ಲಿ ರಾತ್ರಿ ಹೊತ್ತು ಮಲಗಿದಾಗ ಯಾರೋ ಕೂಗ್ದಂಗ ಇತ್ತು ಸ್ವಾಮಿಗಳೇ.
ನಮ್ಮ ಅಕ್ಕಪಕ್ಕನ ಯಾರು ನಿಂತಿರೋ ತರ ಆಗುತ್ತೆ ಸ್ವಾಮೀಜಿ.
ಗುರುಗಳೇ, ಇದು ದೆವ್ವದ ಕಾಟನೇ ಇರ್ಬೋದು.
ಬರ್ತೀನಿ, ನಾನೇ ಬರ್ತೀನಿ.
ಬನ್ನಿ, ನೀವು ಬರ್ಬೇಕು. ನೀವು
ನಡೀರಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅದೇನ್ ಸಮಸ್ಯೆ ಅಂತ ಹೇಳ್ಬಿಡಿ ಗುರೂಜಿ.
ಇಲ್ಲಿ ಒಂದು ಹೆಣ್ಣು ದೆವ್ವ ಇದೆ. ನೀವೇನು ಭಯ ಪಡಬೇಡಿ, ನನ್ನ ಮಂತ್ರಶಕ್ತಿಯಿಂದ ಹೆಣ್ಣು ದೆವ್ವನ ಮನ ಬಿಟ್ಟು ಓಡಿಸ್ತೀನಿ.
ಓಡಿಸ್ದರೆ ಮೊದ್ಲೇ ನಮ್ಗೆ ಹೆಣ್ ಸಿಗ್ತಿಲ್ಲ ಅಲ್ಲಿ.
ಈ ನನ್ ಮಕ್ಳೇನಪ್ಪ ಇಷ್ಟು ಬರಗಟ್ಟಾಗಿದ್ದರು? ಒಂದ್ ಹೆಣ್ಣು ದೆವ್ವ ಅಂತ ಗೊತ್ತಿದ್ರು ಇಷ್ಟ್ರು ಮಾಡ್ಕೊಡುತ್ತವ್ರ. ಈ ನನ್ ಮಕ್ಳ ಕೈಗೆ ಏನಾರು ಸಿಕ್ಬಿಟ್ರ ಅಷ್ಟೇ.
ಏ, ಎಲ್ಲಿ ಎಲ್ಲೂ ಹೋಗಕ್ ಸಾಧ್ಯ ಇಲ್ಲ, ಹುಡ್ಕು ಹೇಳ್ತೀನಿ.
ಏ ಹುಡ್ಗು.